ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ವೇಣುಗೋಪಾಲ್ ಅಂತೇಳಿ. ನಾನು KRS ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ. ಇಂದು ಈಗ ನಮ್ಮ ನೆಲ್ಯಾಡಿ ಗ್ರಾಮ ಪಂಚಾಯತಿ ಅಭಿಯಾನ ಮುಗಿಸ್ಕೊಂಡು ನಂತರ ನೆಲ್ಯಾಡಿ ಗ್ರಾಮಕ್ಕೆ ಸಂಬಂಧಪಟ್ಟಂತ ನೆಲ್ಯಾಡಿ ಹೊರಠಾಣೆ, ಇದು ಆಕ್ಚುಲಿ ಸ್ಟೇಷನ್ ಬರೋದು ಉಪ್ಪಿನಂಗಡಿ, ಇದು ಹೊರಠಾಣೆ out post police station. So ಇಲ್ಲಿ ನಮಗೆ ಒಂದಷ್ಟು ಗೊತ್ತಾದ ಮಾಹಿತಿ ಏನಂತ ಹೇಳಿದ್ರೆ, ಈ ನಮ್ಮ ಹೊರಠಾಣೆ ಏನಿದೆಯೋ ಈ ಅವ್ರಿಗೆ ಮನ ಬಂದಂತೆ ಅವ್ರಿಗೆ ಅನುಕೂಲವಾದಂತೆ ಒಂದು ಮದ್ಯಾನ ಸೇವನೆ ಮಾಡುವಂಥದ್ದು, ಅಂದರೆ ಮದ್ಯಪಾನ ಮಾಡುವಂಥದ್ದು, ಮತ್ತು ಇಲ್ಲೇ ಸ್ನಾನ ಮಾಡುವಂಥದ್ದು, ಇಲ್ಲೇ ಮಲಗುವಂಥದ್ದು, ಒಂದು ರೀತಿ ಅವರ ಒಂದು ಸ್ವಂತ ಮನೆ ಹಾಗೆ ಸ್ವಂತ ಒಂದು ರೂಮಿನ ಹಾಗೆ ಇದನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಒಂದು ಉಲ್ಲಾಸಕ್ಕೆ, ಮೋಜು ಮಸ್ತಿಗಳಿಗೆ ಅವ್ರಿಗೆ ಅನುಕೂಲ ಹಾಗೆ ಬಳಸ್ತಾ ಇದ್ದಾರೆ. ನಮಗೆ ಒಂದಷ್ಟು ಜನಸಾಮಾನ್ಯರು ತಿಳಿಸ್ಕೊಟ್ರು. ಹಾಗಾಗಿ ಅದನ್ನ ನಾವೀಗ ಪ್ರಶ್ನೆ ಮಾಡೋಕ್ಕೆ ಅಂತಲೇ ಸ್ಟೇಷನ್ಗೆ ಬಂದಿದ್ದೀವಿ. ಈಗ ಒಬ್ಬರು ಯಾರು ಆಫೀಸರ್ ಒಳಗಡೆ ಹೋಗಿದ್ದಾರೆ, ಒಳಗಡೆ ಹೋಗಿ ನಾವು ಅವ್ರನ್ನ ಕೇಳೋಣ ಬನ್ನಿ. ನಾವು KRS ಪಕ್ಷದಿಂದ ಬರ್ತಾ ಇದ್ದೀವಿ.
ಹೇಳಿ.
ಗ್ರಾಮ ಪಂಚಾಯತಿ ಲಂಚ ಮುಕ್ತ ಅಭಿಯಾನ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ
ಕೇಳಿಸ್ತಾ ಇದೆಯಾ? ಲಂಚ ಮುಕ್ತ ಅಭಿಯಾನ ಈಗ ಮಾಡ್ಕೊಂಡು ಬಂದ್ವಿ.
ಹಾಂ
ನಮ್ಮ ಗಮನಕ್ಕೆ ಬಂದಂಗೆ ಇಲ್ಲಿ ಈ ಸ್ಟೇಷನ್ ಅಲ್ಲಿ ಅಂದ್ರೆ ನಿಮಗೆ ಒಂದು ಇಷ್ಟ ಬಂದಂಗೆ ಡ್ರಿಂಕ್ಸ್ ಸೇವನೆ ಮಾಡೋದು ಆಗಿರ್ಬೋದು, ಡ್ರಿಂಕ್ಸ್ ಸ್ಟೇಷನ್ ಅಲ್ಲಿ ಮದ್ಯ ಸೇವನೆ ಮಾಡೋದು, ಅಥವಾ ಇಲ್ಲೇ ಸ್ನಾನ ಮಾಡ್ಕೊಳ್ಳೋದು, ಇಲ್ಲೇ ಮಲಗುವಂಥದ್ದು, ಅಂದ್ರೆ ನಿಮಗೆ ಅನುಕೂಲ ಆಗೋ ಥರ ಮೋಜು ಮಸ್ತಿಗಳಿಗೆ ಇದನ್ನು ಉಪಯೋಗಿಸ್ಕೊಳ್ತಿದ್ದೀರಿ ಅಂತ ನಮ್ಮ ಒಂದು ಪಕ್ಷಕ್ಕೆ ಜನ ತಿಳಿಸ್ಕೊಡ್ತಾರೆ ಒಂದಷ್ಟು ಮಾಹಿತಿಗಳನ್ನು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಹಾಗಾಗಿ ಅದನ್ನ ಕೇಳುವ, ಡೈರೆಕ್ಟ್ ನಿಮ್ಮನ್ನೇ ಕೇಳುವ, ಯಾಕಂದ್ರೆ ನೀವು ಸರ್ಕಾರಿ ನೌಕರರು, ಜವಾಬ್ದಾರಿಯುತ ಅಧಿಕಾರಿ, ನಿಮ್ಮನ್ನೇ ಕೇಳುವಂತ ಬಂದು ನಾವು ಈ ಒಂದು ಸಂದೇಹ ನಿಜಾನ ಸುಳ್ಳು ನಿಮಗೆ ತಿಳಿಸಿ.
ಹ್ಞೂ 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 ನಮ್ಮಲ್ಲಿ ನಾವಿಲ್ಲಿ ಇರುವುದು ಇಲ್ಲಿ ಅಂತ ಹೇಳಿದ್ರೆ, ನಾವು ಇದು OP ಅಂತ ಹೇಳೋದು. ಒಂದು ರೂಮ್ ಇದೆ, ನಾವು ನಾಲ್ಕು ಸ್ಟಾಫ್ ಇದ್ದೇವೆ. ನಾವು ಇಲ್ಲೇ ಹಾಲ್ಟ್ ಆಗ್ತೇವೆ. ಹಾಲ್ಟು ಇಲ್ಲೇ ಮಾಡ್ತೇವೆ, ಒಂದೊಂದು ಅಡಿಗೆ ಮಾಡ್ಕೊಳ್ತೇವೆ, ಇಲ್ಲ ಹೊರಗೆ ಹೋಗಿ ಊಟ ಮಾಡ್ತೇವೆ. ಹೆಚ್ಚಾಗಿ ಇಲ್ಲೇ ಇರ್ತೇವೆ. ಮತ್ತೆ ಮೋಜು ಮಸ್ತಿ ಯಾವುದು ಮಾಡ್ತಾ ಇಲ್ಲ. ಇದು ಪೊಲೀಸ್ ಸ್ಟೇಷನ್ ಆದ ಎಲ್ಲ ಕಡೆ CC camera ಇದೆ. ಹಾಗಿರುವಾಗ ಹೌದು, 100%.
CC camera ಉಂಟಲ್ವಾ, ಅದೆಲ್ಲ ಕ್ಯಾಪ್ಚರ್ ಆಗುತ್ತಲ್ವಾ?
ಹಾಗೆ ಮೋಜು ಮಸ್ತಿ ಮಾಡುವ ಕೇಂದ್ರ ಅಲ್ಲ ಇದು. ನಿಮ್ಗೆ ಯಾರೋ ಮಿಸ್ಗೈಡ್ ಆಗಿ ಮಾಡಿ ಹೇಳಿರ್ಬೋದು ಅಂತ ಕಾಣ್ತದೆ.
ಅಂದ್ರೆ ಇಲ್ಲಿ ಮದ್ಯ ಸೇವನೆ ಅಂತದ್ದೇನು?
ಇಲ್ಲ ಇಲ್ಲ ಇಲ್ಲ
ಯಾಕಂದ್ರೆ ನಮಗೆ ಸಾರ್ವಜನಿಕರ ಮಾಹಿತಿ ಕೊಟ್ಟಾಗ ನಾವು ಕಷ್ಟಪಟ್ಟು ದುಡಿಮೆ ಮಾಡಿ ಒಂದಷ್ಟು ತೆರಿಗೆ ನಿಮಗೆ ಕೊಡ್ತಾ ಇರ್ತೀವಿ ಸರ್ಕಾರಕ್ಕೆ, ಅದರಿಂದ ನೀವು ಸಂಬಳ ತಗೊಂತಾರಂತೆ.
ಇಲ್ಲ ಇಲ್ಲ
ಅಂದ್ರೆ ನೀವು ಜನಸೇವಕರು ಅಲ್ವಾ?
ಹೌದು ಹೌದು,
ಹಾಗಾಗಿ ನಮಗೂ ಡೌಟ್ ಇರಬಾರ್ದು, ನಿಮಗೂ ಒಂದು ಕ್ಲಾರಿಟಿ ಆಗ್ಬೇಕಲ್ವಾ?
ಕೇಳಿದ್ದು ಒಳ್ಳೆ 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 ವಿಚಾರ ಕೇಳಿದಿರಿ. ಹೌದು.
ಹಾಗಾಗಿ ಒಂದು ನಾವು ನೀವು ಮಾತಾಡ್ಕೊಂಡು ಹೋಗೋಣ.
ಆದರೆ ಇಲ್ಲಿ ಮತ್ತೆ ರೆಸ್ಟ್ ಮಾಡೋದು ನಮ್ದು ಇಲ್ಲೇ ಇದೆ. ಒಂದು ಆಫೀಸ್ ಇದೆ, ಚೇಂಬರ್ ಇದೆ, ಮತ್ತೊಂದು ರೆಸ್ಟ್ ರೂಮ್ ಇದೆ. ನಾವು ಮತ್ತೆ ಇಲ್ಲಿ ಬಿಟ್ಟು ಹೋಗೋದಿಲ್ಲ. ಯಾಕಂದ್ರೆ ಅನಿವಾರ್ಯ ಸಂದರ್ಭದಲ್ಲಿ ಹೋಗ್ತೀವಿ ಅಷ್ಟೇ, ಟೀ ಕಾಫಿ ಹೋಗ್ತೀವಿ ಒಂದೊಂದು ಸಲ. ಯಾಕಂತ ಹೇಳಿದ್ರೆ ರೊಟೇಷನ್ ವೈಸ್ ಇಲ್ಲ, ನಾವು
ಇದು ಲೀಗಲ್ ಇನ್ಫಾರ್ಮ್ ಆಗಿರುವಂತ
ಇಬ್ರು ಈಗ
ಹೊರಗೆ ಹೋಗಿದ್ದು, ಊಟ ಹೋಗಿ ಬರುವಾಗ ನಾವು ಅಲ್ಲ, ಈಗಂತ ಹೇಳಿದ್ರೆ ಊಟ ಹೋಗಿದ್ದು ನಾವು, ಟಿಫಿನ್ಗೆ ಹೋಗಿದ್ದು.
ಇಬ್ರು ಯೂನಿಫಾರ್ಮ್ ಈಗ ಹಾಕಿದ್ರು.
ಟಿಫಿನ್ಗೆ ಹೋಗಿ ಆವಾಗ ಅಲ್ಲಿ
ಯಾಕಂದ್ರೆ ನೈಟ್ ಆದ್ರೆ ಒಂದು ಬಿಡಿ ಬೇರೆ, ಇಲ್ಲಾಂದ್ರೆ
ಇಲ್ಲ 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 ಇಲ್ಲ, ಟಿಫಿನ್ಗೆ ನಾವು ಟಿಫಿನ್ಗೆ ಹೋಗಿದ್ದು.
ಅಂದ್ರೆ
ಮತ್ತೆ ಕ್ಯಾಮರಾ ಇಲ್ಲ ಸರ್, ಈಗ ಕ್ಯಾಮರಾ ಎಲ್ಲಿದೆ?
ಉಂಟಲ್ಲ, ಎಲ್ಲಿದೆ ಸರ್?
ಅಲ್ಲ, ಇಲ್ಲಿ ರೆಕಾರ್ಡ್ ಆಗ್ಬೇಕಲ್ಲ.
ಇಲ್ಲಿ ಇದೆ, ಇಷ್ಟೇ ಇಲ್ಲಿ ಇದೆ, ಅದು ಬರುವವರಿಗಿದೆ, ಹಿಂದೆ ಎಲ್ಲ ಇದೆ.
ಈಗ ಸಾರ್ವಜನಿಕರು ಅದು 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 ಹೊರಗಡೆ ನಾವು ಏನು ಮಾತಾಡ್ತೇವೆ ಏನಂತೇಳಿ ಟ್ರಾನ್ಸ್ಪರೆನ್ಸಿ
ಅದೇ ಇದು ಇಲ್ಲಿ ಇಲ್ಲಿ ಆಗ್ತಾ ಇಲ್ಲ, ಒಳಗಡೆ ಇದೆ, ಎಲ್ಲ ಕಡೆ ಕವರ್ ಆಗ್ತದೆ. ಹೊರಗೆ ಬರುವವರು ಯಾರು
ಅಲ್ಲ, ಅದರ ಬಗ್ಗೆ ಸರ್ಕ್ಯುಲರ್ ಬಂದಿದೆ ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ಗೇಟ್ನಿಂದ ಹೊರಗಡೆಯಿಂದ ಒಳಗಡೆ ತನಕ ಈವನ್ ಇದು ಹೊರಟಾಣೆ
ಎಲ್ಲ ಅಲ್ಲಿ ಕವರ್ ಆಗ್ತದೆ. ನಾಲ್ಕು ಕ್ಯಾಮರಾ ಇದ್ದಾವೆ, ಒಳಗಡೆ ಇದೆ, ಹೊರಗಡೆ ಇದೆ, ಇಲ್ಲಿ ಇದೆ.
ಅಲ್ಲ, ಇಲ್ಲಿದೆ, ಒಳಗಡೆ ಇದೆ, ನಾನು ನೋಡಿದೆ. ಅಲ್ಲ, ನೀವು ಈಗ ವಿಚಾರಣೆ ಮಾಡೋದು ಇಲ್ಲಿವಲ್ವಾ?
ಇಲ್ಲ ಇಲ್ಲ, ನಾವು ಒಳಗೆ ಮಾಡ್ತೇವೆ.
ಅಲ್ಲ, ಈಗ ನಾವು ಬರೋ ಹೊತ್ತಿಗೆ ಇಲ್ಲಿ ಕೂತು ಇಲ್ಲಿ ಮಾತಾಡ್ತಾ ಇದ್ದೇವೆ.
ಇಲ್ಲಿಗೆ ಕೂಡ ಕ್ಯಾಮರಾ ಬೇಕಲ್ವಾ ಸರ್?
ಆಗ ಇಲ್ಲಿ ಕ್ಯಾಮರಾ ಬೇಕಲ್ಲ.
ಇಲ್ಲಿಗೂ ಕ್ಯಾಮರಾ ಬೇಕು. ಸಾರ್ವಜನಿಕರು ಬಂದು ಏನು ಮಾತಾಡ್ತಾರೆ, ಏನು ಏನು ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ನೀವು ಹೊರಗಡೆ ಕೂರುವುದು ಹೌದು ಅಲ್ಲ, ಅದು ಗೈಡ್ಲೈನ್ಸೇ ಇದೆ, ಮತ್ತೆ ಸರ್ಕ್ಯುಲರು ಇದೆ.
ನೋಡುವ, ಅದನ್ನು ಹೇಳ್ತೇನೆ ಮೇಲಧಿಕಾರಿಗೆ ಹೇಳ್ತೇನೆ, ಮೇಲಧಿಕಾರಿಗೆ ಹೇಳ್ತೇನೆ.
ಅದೊಂದು ಹೇಳಿಬಿಡಿ ಸರ್.
ನಿಮ್ಮ IR ಜೊತೆ ಮಾತಾಡಿ ಆದಷ್ಟು ಬೇಗ ಒಂದು ವ್ಯವಸ್ಥೆ ಮಾಡಿ.
ಹಾಂ, ಓಕೆ
ಯಾಕಂದ್ರೆ ಈಗ ಸ್ಟೇಷನ್ಗೆ ಭೇಟಿ ಕೊಟ್ಟಂತ ಸಾರ್ವಜನಿಕರಿಗೆ ಅದೊಂದು ಎವಿಡೆನ್ಸ್ ಆಗಿ ಉಳ್ಕೊಳ್ಳುತ್ತಲ್ವಾ?
ಓಕೆ,
ಈಗ ಏನಾದ್ರು ನೀವು ಹಲ್ಲೆ ಮಾಡ್ಬೋದು, ಅಥವಾ ಅವರೇ ನಿಮ್ಗೆ ಏನಾದ್ರು ಒಂದು ಕೆಟ್ಟ ಭಾಷೆ ಬಳಸ್ಬೋದು.
ಹೇಳ್ತೇನೆ ಹೇಳಿ.
ಆಗ ನಿಮಗೂ ಒಂದು ಸಾಕ್ಷಿ ಆಗುತ್ತೆ, ಕೆಲಸ ಮಾಡೋದು ಸಾಕ್ಷಿ ಆಗುತ್ತೆ.
ಹೆಡ್ ಕಾನ್ಸ್ಟೇಬಲ್ ಒಬ್ಬರ ಮೊನ್ನೆ ಬೇರೆ ಒಬ್ರು ಇದ್ರು.
ಇಬ್ಬರಿದ್ದಾರೆ,
ಒಬ್ರು ಡ್ಯೂಟಿ ಬೆಂಗಳೂರು ಹೋಗಿದ್ರು.
ಒಬ್ಬರು ಬೆಂಗಳೂರು ಹೋಗಿದ್ದಾರೆ.
ಇಲ್ಲಿ ASI ಇಲ್ಲ ಅಲ್ವಾ?
ಇಲ್ಲ.
ಹೆಡ್ ಕಾನ್ಸ್ಟೇಬಲ್ ಮಾತ್ರ.
ಮೊನ್ನೆ ಪಾಸ್ಪೋರ್ಟ್.
ಅದು ಅಳಿಯಾಗುದು.
ಮತ್ತೆ ಇದು.